ಹೈ ಗೈಸ್, ತಮ್ನಿಲ್ ನೋಡಿ ನಿಮಗೆ ಗೊತ್ತಾಗಿರುತ್ತೆ ಬಿಗ್ ಬಾಸ್ನಲ್ಲಿ ಏನು ನಡೀತಾ ಇದೆ ಅಂತ. ಹೌದು ಗೈಸ್, ಹೊಸದಾಗಿ ಒಂದು ಪ್ರೋಮೋ ಬಂದಿದೆ. ಈ ಒಂದು ಪ್ರೋಮೋದಲ್ಲಿ ಗಿಲ್ಲಿ ಮತ್ತು ಕಾವ್ಯ ಒಬ್ಬರನ್ನೊಬ್ಬರು ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಬಿಗ್ ಬಾಸ್ ಅವರು ತುಂಬಾ ಪರೀಕ್ಷೆ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಫ್ಯಾಮಿಲಿಯಿಂದ ಬಂದಿರುವಂತಹ ಒಂದು ಲೆಟರ್ ಏನಿದೆ, ಆ ಒಂದು ಲೆಟರ್ನ ಇಟ್ಕೊಂಡು ಅವರಿಬ್ಬರಿಗೆ ಒಂದು ಆ ಟಾಸ್ಕ್ನ ನೀಡಿದ್ದಾರೆ. ಹೌದು ಗೈಸ್, ಇವರಿಬ್ಬರ ನಡುವೆ ಆಟ ಆಡಿಸ್ತಾರೆ ಒಂದು ಆ ಲೆಟರ್ಗೆ ಅಂತ ಗೊತ್ತಿತ್ತು, ಆದರೆ ಈ ಮಟ್ಟಿಗೆ ಆಟ ಆಡಿಸ್ತಾರೆ ಅಂತ ಯಾರೂ ಕೂಡ ಎಕ್ಸ್ಪೆಕ್ಟು ಕೂಡ ಮಾಡಿರಲಿಲ್ಲ. ಹೌದು ಗೈಸ್, ಗಿಲ್ಲಿನ ಆ್ಯಕ್ಟಿವಿಟಿ ಒಂದು ರೂಮ್ ಏನಿದೆ ಅಲ್ಲಿಗೆ ಕಳಿಸ್ತಾರೆ. ನಂತರ ಕಾವ್ಯ ಏನಿದ್ದಾರೆ ಅವ್ರನ್ನ ಕನ್ಫೆಕ್ಷನ್ ರೂಮ್ಗೆ ಕಳಿಸ್ತಾರೆ. ಕಾವ್ಯರವರ ಮುಂದೆ ಗಿಲ್ಲಿರವರ ಲೆಟರ್, ಗಿಲ್ಲಿ ಅವರ ಮುಂದೆ ಕಾವ್ಯರವರ ಲೆಟರ್ನ ಇಟ್ಟು ಆ ಒಂದು ಲೆಟರ್ನ ಹೊರ್ಗಡೆ ತಗೊಂಡೋಗ್ಬೋದು ಕಾವ್ಯರವರು, ಅಥವಾ ಅಲ್ಲೇ ಬೇಕಿದ್ರೂ ಬಿಟ್ಟು ಹೋಗ್ಬೋದು. ಆ ಒಂದು ಲೆಟರ್ನ ಆಚೆ ಕಡೆ ಅವರು ಹೊರ್ಗಡೆ ತಗೊಂಡೋದ್ರೆ ಅವರ ಮನೆಯಿಂದ ಬಂದಿರುವಂಥ ಲೆಟರ್ನ ಅವರು ಓದೋ ಹಾಗಿಲ್ಲ. ಅದರ ಬದಲು ಅವರು ತಗೊಂಡೋಗಿರುವಂಥ ಗಿಲ್ಲಿ ಅವರ ಮನೆಯ ಲೆಟರ್ ಏನಿದೆ ಅದನ್ನ ಗಿಲ್ಲಿಗೆ ಕೊಡಬೇಕಾಗಿರುತ್ತೆ. ಗಿಲ್ಲಿಗೂ ಕೂಡ ಸೇಮ್ biggboss ಅವರು ರೂಲ್ಸ್ ಹೇಳಿ ಹೇಳಿದ್ದಾರೆ. ಆ ಒಂದು ಲೆಟರ್ನ ಗಿಲ್ಲಿ ಏನಾದರೂ ಕೂಡ ಹೊರಗಡೆ ತಗೊಂಡೋದ್ರೆ ಅವ್ರ ಮನೆಯಿಂದ ಬಂದಿರುವಂಥ ಲೆಟರ್ನ ಅವರು ಓದೋ ಹಾಗಿಲ್ಲ. ಸೊ ಆ ಒಂದು ಲೆಟರ್ನ ಅಲ್ಲೇ ಬಿಟ್ಟು ಹೋಗಬೇಕಾಗಿದೆ. ಅಕಸ್ಮಾತ್ ಇಬ್ಬರೂ ಕೂಡ ಆ ಒಂದು ಲೆಟರ್ನ ತಗೊಂಡೋದ್ರೆ biggboss ಅವರು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಸೊ ಈ ರೀತಿ ಆದ ಒಂದು ಟಾಸ್ಕ್ನ ಅವ್ರಿಗೆ ನೀಡಿದ್ದಾರೆ. ಹೌದು ಗೈಸ್, ಪಾಪ ಗಿಲ್ಲಿನ ನೋಡ್ತಾ ಇದ್ರೆ ಪಾಪ ಅಂತ ಅನ್ಸುತ್ತೆ. ಫಾರ್ the first time ಅವರು ಅಳ್ತಾ ಇದ್ದಾರೆ. ಕಣ್ಣ ಅಲ್ಲೇ ಒಳಗಡೆ ನಿಂತ್ಕೊಂಡು ಒರೆಸ್ಕೊತಾ ಇರ್ತಾರೆ. ನಂತರ ಅವರಿಬ್ಬರು ಆಡಿದಂತಹ ಒಂದು ಮಾತು ಅವ್ರಿಗೆ ಒಂದು ರೀತಿ ಕಣ್ಮುಂದೆ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಗಿಲ್ಲಿರವರು ಮಾತಾಡ್ಬೇಕಾದ್ರೆ ಒಂದು ಫನ್ನಿಯಾಗಿ ಆ ಒಂದು ಮಾತನ್ನ ಹೇಳಿರ್ತಾರೆ. ಏನಪ್ಪ ಅದು ಅಂದರೆ, ಹೆಣ್ಗೆ ಹಠ ಇರಬಾರ್ದು, ಗಂಡಿಗೆ ಚಟ ಇರಬಾರ್ದು ಅಂತಾರೆ. ಸೊ ಆ ಆ ಒಂದು ಮಾತು ಅವ್ರಿಗೆ ಕಣ್ಮುಂದೆ ಬರ್ತಾ ಇದೆ. ಈ ರೀತಿಯಾಗಿ biggboss ಮನೇಲಿ ಒಂದು ಬಿಗ್ ಟ್ವಿಸ್ಟನ್ನು ನೀಡಿದ್ದಾರೆ. ಮನೆ ಹೊರಗಡೆ ಇರುವಂತಹ ಮನೆ ಮಂದಿಯವರು ಕೂಡ ಒಂದು ರೀತಿ ಅವರು ಕೂಡ ಸಪ್ಪಗೆ ಕೂತಿದ್ದಾರೆ. ಈ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಈ ಇಬ್ಬರು ಕೂಡ ಯಾವ ರೀತಿ ಇದನ್ನ ಫೇಸ್ ಮಾಡ್ತಾರೆ ನೋಡಬೇಕು ಅಂತ ಎಲ್ಲರೂ ಕೂಡ ಅದನ್ನ ನೋಡ್ತಾ ಇದ್ದಾರೆ. ಆದರೆ ನನಗೆ ಗಿಲ್ಲಿಯವ್ರು ನೋಡಿ ಪಾಪ ಪಾಪ ಅನ್ನಿಸ್ತಾ ಇದೆ, ಅಳ್ತಾ ಇದ್ದಾರೆ. ಸೊ ಈ ಥರ ಒಂದು ಇಕ್ಕಟ್ಟಿನ ಸನ್ನಿವೇಶ ಅವ್ರು ಬರ್ತದೆ ಅಂತ ಅಂದ್ಕೊಂಡು ಇರಲಿಲ್ಲ. ಕಾವ್ಯರವರು ಅಷ್ಟೇ, ಅವರು ಕೂಡ ಏನು ಮಾಡಬೇಕು ಅಂತ ಕೂತ್ಕೊಂಡು ಮುಂದೆ ಆ ಒಂದು ಲೆಟರ್ಗೆ ಕೈ ಹಾಕ್ತಾ ಇದ್ದಾರೆ. ನೆಕ್ಸ್ಟ್ ಆ ಒಂದು ಲೆಟರ್ನ ಅವರು ಹೊರಗಡೆ ತಗೊಂಡು ಹೋಗ್ತಾರೆ. ಗಿಲ್ಲಿನೂ ಕೂಡ ಆ ಒಂದು ಲೆಟರ್ನ ತಗೊಂಡೋಗೋ ಚಾನ್ಸಸ್ ತುಂಬಾ ಇದೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಒಂದು ಟಾಸ್ಕ್ ನೀಡಿದ್ದಾರೆ. ಇದು ಅಪ್ಡೇಟ್ ನಾನು ನಿಮಗೆ ಆಮೇಲೆ ತಿಳಿಸ್ಕೊಡ್ತೀನಿ ಏನಾಗಿದೆ ಎಂತು ಅಂತ. ಅಲ್ಲಿವರೆಗೂ ನೋಡ್ತಾ ಇರಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.